ಹೋಗ್ತಾ ಇದೀವಿ ಅಂದ್ರೆ ಗುಜರಾತ್ ಕಡೆಗೆ ಲೋಡ್ ಮಾಡ್ಕೊಂಡು ಹೋಗ್ತಾ ಇದೀವಿ. Meet his Mister Shankar, Shankar Dada. ಹೊಸದಾಗಿ ಪರಿಚಯ ಆಗ್ತಿರ್ಬೋದು, ಬಟ್ ನಮ್ಮ ಗಾಡಿನ, ನಮ್ಮ ವೈಲ್ಡ್ ಕಿಂಗ್ನ ಪರ್ಮನೆಂಟ್ ಆಗಿ ಓಡಿಸ್ತಿರೋದು ನಮ್ಮ ಶಂಕರನೇ. ಗುರು, ಡೀಸೆಲ್ ಬಂದು 15,201 ರೂಪಾಯಿ ಹಿಡೀತು. ಇಲ್ಲಿ ನೋಡ್ರಿ, ಡೀಸೆಲ್ ಬಂದು ಗುರು 92 ರೂಪಾಯಿ. ನಾವು ಹಿರಿಯೂರಲ್ಲೇ ಹಾಕ್ಸಿದಿದ್ರೆ 91 ಎಷ್ಟೋ ಪೈಸೆ ಇರ್ತಿತ್ತು. ಗಾಡಿಯಲ್ಲಿ ಆ್ಯಡ್ ಬ್ಲೂ ಸ್ವಲ್ಪ ಕಡಿಮೆ ಇತ್ತು ಅಂದ್ಬಿಟ್ಟು ಆ್ಯಡ್ ಬ್ಲೂ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀವಿ. ಇನ್ನೊಂದು, ನಾವು ಜಿಯೋ ಬಂಕಲ್ಲೇ ಡೀಸೆಲ್ ಯಾಕೆ ಹಾಕ್ಸೋದು ಅಂದ್ರೆ ಒಳ್ಳೆ ಮೈಲೇಜ್ ಬರುತ್ತೆ. 1000 ಪಾಯಿಂಟ್ ಆದ್ರೆ ನಾವು ಜಿಯೋ ಬಂಕಲ್ಲಿ ಯಾವುದಕ್ಕೆ ಬೇಕಾದ್ರೂ ನಾವು ರೀಚಾರ್ಜ್ ಮಾಡ್ಕೋಬಹುದು. ಏರ್ಟೆಲ್ ಆಗಿರ್ಲಿ, ಜಿಯೋನೇ ಆಗಿರ್ಲಿ. ಗುರುನಲ್ಲಿ ಚಿತ್ರದುರ್ಗ ದಾಟದ್ಮೇಲೆ ಮಲಿಕೊಂಡಿದ್ದು. ಹೊಸಪೇಟೆ ರೋಡು ತೊಗೊಂಡ್ಮೇಲೆ ಒಂದು 3 ಅವರ್ ಒಳ್ಳೆ ನಿದ್ದೆ ಮಾಡಿದೆ. ಗಾಡಿ ಇಳಿದ ತಕ್ಷಣ ಫಸ್ಟು ಮಾಡೋ ಕೆಲಸ ಅಂದರೆ ನಮ್ಮ ಟೈರ್ಗಳು, ಗಾಡಿನ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋದು. ನಮಸ್ಕಾರ ಗುರು, TVC truck vlogsಗೆ ಸುಸ್ವಾಗತ. ನಾವಿವಾಗ ಎಲ್ಲಪ್ಪ ಹೋಗ್ತಾ ಇದೀವಿ ಅಂದ್ರೆ ಗುಜರಾತ್ ಕಡೆಗೆ ಲೋಡ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಪ್ರತಿಯೊಂದು ಟ್ರಿಪ್ಪು ಲೋಡಿಂಗೇ ತೋರ್ಸಲ್ಲ ಗುರು ಅಂತ ಅನ್ಕೋಬೋದು, ಬಟ್ ಲೋಡಿಂಗು ತೋರ್ಸಲ್ಲ ನಾನು ಜಾಸ್ತಿ. ಎಲ್ಲಿ ಏನು ಅಂತಲೂ ಹೇಳ್ಕೊಳಕ್ಕೂ ಹೋಗಲ್ಲ. ಅದಕ್ಕೂ ಒಂದು ಸೀಕ್ರೆಟ್ ಇದೆ, ಹೇಳ್ತೀನಿ ಯಾವಾಗಾದರೂ ವಿಡಿಯೋದಲ್ಲಿ. ಈಗ ನಾವು ಬಂದು ಹೋಗ್ತಿರೋದು ಗುಜರಾತ್ಗೆ ಲೋಡ್ ಏನಪ್ಪ ಅಂದರೆ ಬಾಳೆಗಿಡ. ನಾವು ಗೌರಿಬಿದನೂರು ಕಡೆ ಲೋಡ್ ಮಾಡಿಕೊಂಡು ಇವಾಗ ಆಲ್ರೆಡಿ ಹೋಗ್ತಾ ಇದ್ದೀವಿ. Meet his Mister Shankar, Shankar Dada. ಹೊಸದಾಗಿ ಪರಿಚಯ ಆಗ್ತಿರ್ಬೋದು, ಬಟ್ ನಮ್ಮ ಗಾಡಿನ, ನಮ್ಮ ವೈಲ್ಡ್ ಕಿಂಗ್ನ ಪರ್ಮನೆಂಟ್ ಆಗಿ ಓಡಿಸ್ತಿರೋದು ನಮ್ಮ ಶಂಕರನೇ. ತುಂಬ ದಿನದಿಂದ ಶಂಕರನೇ ಓಡಿಸ್ತಿರೋದು. ನಾನು ರಜಾ ಹಾಕಿದ್ದೆ. ನಾನು ಯಾವ ಗಾಡಿ ಅಂತ ಹೇಳಕ್ಕೆ ಹೋಗಲ್ಲ ಬಿಡ್ರಿ. ನನ್ಗೆ ಯಾವ ಗಾಡಿ ಇದ್ರೆ ಆ ಗಾಡಿಗೆ ಹೋಗ್ತಾ ಇರ್ತೀನಿ. ಶಂಕರ ಮಾತ್ರ ನಂದು ಇದೇ ಗಾಡಿ ಅಂದ್ಬಿಟ್ಟು ಪರ್ಮನೆಂಟಾಗಿ ಓಡಿಸ್ಕೊಂಡಿದ್ದಾನೆ. ಇವಾಗ ಬಾಗೂರು ಗುಜರಾತ್ಗೆ ಹೋಗ್ಬರೋಣ ಅಂದಿದ್ದ ತಕ್ಷಣ ಲೋಡಿಂಗ್ ಇತ್ತು. ಗರುಡ ಬೇರೆ ಸುಜಿತ ಹೋಗಿದ್ದ ಲೋಕಲ್ ಆಂಧ್ರಗೆ, ಅದಕ್ಕೆ ನಾನು ಶಂಕರ ಹೋಗ್ತಾ ಇದ್ದೀವಿ ಇವಾಗ. ಇವಾಗ ನಾವು ಬಂದು ಆಲ್ರೆಡಿ ಹಿರಿಯೂರು ಟೋಲಲ್ಲಿ ಇದೀವಿ ಗುರು. ಹಿರಿಯೂರು ಟೋಲಲ್ಲಿ ಇದೀವಿ. ಮುಂದೆ ಚಿತ್ರದುರ್ಗ ಹತ್ತತ್ರ ಒಂದು ಜಿಯೋ ಬಂಕ್ ಸಿಗುತ್ತೆ, ಅಲ್ಲಿ ಡೀಸೆಲ್ ಹಾಕ್ಕೊಂಡು ಗ್ಲಾಸು ಮಿರರು ಎಲ್ಲ ತೊಳ್ಕೊಬೇಕು. ನೀರು ಬೇರೆ ಇಲ್ಲ, ಅದಕ್ಕೋಸ್ಕರ ಗ್ಲಾಸ್ ಈ ಥರ ಕಾಣಿಸ್ತಿದೆ. ಏನು ಗುರು ಗ್ಲಾಸೇ ಒರೆಸ್ಕೊಳ್ಳಲ್ಲ ಅಂತ ಎಲ್ಲ ಅನ್ಕೋಬೇಡ್ರಿ, ನೀಟಾಗಿ ಒರೆಸ್ಕೊಂತೀವಿ ಮುಂದೆ. ಇಷ್ಟೊತ್ತು ಡೇ ಅಲ್ವಾ, ಆವಾಗ ಗೊತ್ತಾಗ್ಲಿಲ್ಲ. ಇವಾಗ ನೈಟ್ ಆಗ್ತಾ ಆಗ್ತಾ ಗ್ಲಾಸ್ ಎಷ್ಟು ಗಲೀಜಾಗಿದೆ ಅಂದ್ಬಿಟ್ಟು ಇವಾಗ ಗೊತ್ತಾಗ್ತಾ ಇದೆ. ಈ ಟೋಲ್ ಯಾವಾಗಲೂ ಜಾಮೆ ಗುರು. ಈ ಕಡೆಯಿಂದ ಹೋಗ್ಬೇಕಾದ್ರೆ ಅದೇನೋ ಯಾವಾಗಲೂ ಜಾಮ್ ಇರುತ್ತೆ, ಅಲ್ಲ ನಾನು ಬಂದಾಗೆ ಜಾಮ್ ಆಗುತ್ತಾ ಗೊತ್ತಿಲ್ಲ ಶಂಕರ, ಯಾವಾಗಲೂ ಜಾಮ್ ಇರುತ್ತೆ. ಜಿಯೋ ಬಂಕಿಗೆ ಬಂದ್ವಿ. ಜಿಯೋ ಬಂಕಿಗೆ ಬಂದು ನಮ್ಮ ಹುಡುಗ ಡೀಸೆಲ್ ಹಾಕ್ಸ್ತಾ ಇದ್ದಾನೆ ನಮ್ಮ ಶಂಕರ. ಕ್ರೇಟ್ ನೋಡ್ರಿ, 568 ಕ್ರೇಟ್ ಲೋಡ್ ಆಯಿತು ಗುರು. ಪೂರ್ತಿ ಲೆವೆಲ್ ಬರ್ತಿತ್ತು. ಹಿಂದೆ ಒಂದು ಬ್ಲ್ಯಾಕ್ ಕಲರ್ ಟ್ರೇ ಹೊಡೆದಿದ್ದಾರೆ. ನಾವು ಲಕ್ನೋ ಟ್ರಿಪ್ಪಲ್ ಬ್ಲ್ಯಾಕ್ ಕಲರ್ ಕ್ರೇಟ್ ಹಾಕೋತಿದ್ವಿ ಮೇಲೆಗೆ. ಅನ್ಲೋಡ್ ಆಗಬೇಕಾದ್ರೆ ತೋರಿಸ್ತೀನಿ ಯಾವ ಥರ ಕ್ರೇಟ್ ಅಂತ. ಅದು ಹಿಂದೆ ಎರಡು ಲೈನ್ ಹಾಕಿರೋದ್ರಿಂದ ಮೇಲೆ ಹೈಟ್ ಮಾಡ್ಕೊಂಡಿದ್ದೀವಿ ಹಿಂದೆ ನೋಡಿ.
ಗಾಡಿನ ನೀಟಾಗಿ ಸರ್ವಿಸ್ ಮಾಡಿಸ್ಕೊಂಡು. ಇದು ಕ್ರೇಟ್ ಬಂದು ನರ್ಸರಿ ಅವ್ರದ್ದೇ ಗುರು. ನಮ್ಮದೆಲ್ಲ ರೆಡ್ ಕಲರ್ ಕ್ರೇಟ್ ಇರೋದು ಆ್ಯಂಡ್ ಗ್ರೀನ್ ಕೆಲವೊಂದಿದ್ದಾವೆ, ಬ್ಲೂ ಕಡಿಮೆ ಇರೋದು. ನಮ್ಮದು ಮಿಕ್ಸಿಂಗ್ ಇದ್ದಾವೆ ಬೇಜಾನು, ಬಟ್ ಇದೆಲ್ಲ ನರ್ಸರಿ ಅವ್ರದ್ದೇ ಎಲ್ಲೋ ಕ್ರೇಟು. ಅದಕ್ಕೋಸ್ಕರ ಎಲ್ಲ ಒಂದೇ ಕಲರೇ ಹೊಡೆದಿದ್ದಾರೆ. ಮತ್ತೆ ತಂದು ಅವ್ರಿಗೆ ಕೊಡಬೇಕು ಕ್ರೇಟು. ನಾವು ಬಂದು ಇಲ್ಲಿ ಡ್ರೈವರ್ ಪಾಯಿಂಟಲ್ಲಿ ಡೀಸೆಲ್ ಹಾಕ್ಸೋದು. ಡ್ರೈವರ್ ಪಾಯಿಂಟ್ ಮಾಡಿಕೊಂಡ್ರೆ ತುಂಬ ಬೆನಿಫಿಟ್ಸ್ ಇದ್ದಾವೆ ಗುರು. ಡೀಸೆಲ್ ಬಂದು 15,201 ರೂಪಾಯಿ ಹಿಡೀತು. ಇಲ್ಲಿ ನೋಡ್ರಿ, ಡೀಸೆಲ್ ಬಂದು ಗುರು 92 ರೂಪಾಯಿ. ನಾವು ಹಿರಿಯೂರಲ್ಲೇ ಹಾಕ್ಸಿದಿದ್ರೆ 91 ಎಷ್ಟೋ ಪೈಸೆ ಇರ್ತಿತ್ತು. 164 ಲೀಟ್ರ್ ಇಡ್ಸಿದೆ. ಫುಲ್ ಟ್ಯಾಂಕ್ ಮಾಡಿಕೊಂಡು ಗಾಡಿ ಲಾಕ್ ಮಾಡಿಕೊಂಡು ಆಗ ಇಲ್ಲಿಂದ ಕುಡಿಯೋ ನೀರು ಬೇರೆ ಇರಲಿಲ್ಲ, ಕುಡಿಯೋ ನೀರು ಸ್ವಲ್ಪ ಇಟ್ಕೊಂಡು ಬರಬೇಕು. Then cash ತಗೋಬೇಕು. ಮತ್ತು ನಮ್ಮ ಚಂದ್ರಂಗೆ ರೀಚಾರ್ಜ್ ಖಾಲಿ ಆಗಿದೆಯಂತೆ, ರೀಚಾರ್ಜ್ ಮಾಡಿಸ್ಬೇಕು ಇಲ್ಲಿ. ಇದು ಹೇಳ್ತೀನಿ ಯಾವ್ದು ಏನು ಯಾವ ಥರ ರೀಚಾರ್ಜ್ ಮಾಡ್ತಾರೆ ಬಂಕಲ್ಲಿ ಅಂತ ಇರಿ ಗುರು. ರೀಚಾರ್ಜ್ ಮಾಡಿಸಿ ಬಂಕಲ್ಲಿ ಡೀಸೆಲ್ಲು ಹಾಕ್ಸ್ಕೊಂಡು ಗಾಡಿಯಲ್ಲಿ ಆ್ಯಡ್ ಬ್ಲೂ ಸ್ವಲ್ಪ ಕಡಿಮೆ ಇತ್ತು ಅಂದ್ಬಿಟ್ಟು ಆ್ಯಡ್ ಬ್ಲೂ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಳ್ತಾ ಇದ್ದೀವಿ. ಒಂದು ಕ್ಯಾನ್ ಹಾಕ್ಕೊಂಡ್ರೆ ಸಾಕು ಗುರು, 1,000 ಕಿಲೋಮೀಟ್ರ್ ಹೊಟ್ಟೋಗುತ್ತೆ. ಸಾವಿರ ಸಾವಿರ ಏನು, 2,000 ಕಿಲೋಮೀಟ್ರ್ ಆಗೋಗುತ್ತೆ, ಹೋಗುತ್ತೆ ಗಾಡಿ. ನಮ್ಮ ಗರುಡ ಇದಕ್ಕೇನೋ ಕಡಿಮೆ ಕುಡಿಯುತ್ತೆ ಗೊತ್ತಾ? ಏ ಶಂಕರ, ಕಡಿಮೆ ಗರುಡ ಕುಡಿಯೋದಿಲ್ಲ.
ಹಳೆ ಗಾಡಿ ಅಲ್ಲ ಒಂದು.
ಹ್ಞೂ ಗುರು, ಇವಾಗ ಚಿತ್ರದುರ್ಗ ಹೈವೇಯಿಂದ ನಾವು ಇವಾಗ ಚಿತ್ರದುರ್ಗ ಕಡೆಯಿಂದ ಹೊಸಪೇಟೆ ಹೈವೇಗೆ ಇಳೀತಾ ಇದ್ದೀವಿ ನೋಡಿ ಈ ಥರ. ಲೋಡ್ ಆದಾಗಿಂದ ಪಪ್ಪ ನಮ್ಮ ಶಂಕರನೇ ಓಡಿಸ್ತಾ ಇದ್ದಾನೆ. ಮುಂದೆ ಎಲ್ಲಾದರೂ ಒಂದು ಒನ್ ಅವರ್ 2 ಅವರ್ ಸ್ಲೀಪ್ ಹಾಕ್ಕೊಂಡು ಮತ್ತೆ ನೈಟೆಲ್ಲ ನಾವು ಓಡಿಸ್ಕೊಡ್ಬೇಕು. ಇಲ್ಲ ಅಂದರೆ ಒಬ್ಬರೇ ಓಡ್ಸೋಕ್ಕಾಗಲ್ಲ ಗುರು, ಫುಲ್ ಟಯರ್ಡ್ ಆಗುತ್ತೆ. ಎಷ್ಟು ಅಂತ ಒಂದು 300 ಕಿಲೋಮೀಟ್ರ್ ಓವರ್ ಅಂದರೆ ಒಂದು 400 ಕಿಲೋಮೀಟ್ರು ಓಡಿಸಿ ಕೊಡ್ಬೋದಷ್ಟೇ. ಅದಾದಮೇಲೆ ತುಂಬ ಬಾಡಿ ಪೇನ್ಸ್ ಬಂದ್ಬಿಡುತ್ತೆ, ಆಮೇಲೆ ರೆಸ್ಟ್ ಮಾಡಲೇಬೇಕು ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ದೂರ ಓಡಿಸಿದ್ರೆ ಆಮೇಲೆ ನಾನು ಓಡಿಸ್ಕೋತೀನಿ. ಇನ್ನೊಂದು, ನಾವು Jio ಬಂಕಲ್ಲೇ ಡೀಸೆಲ್ ಯಾಕೆ ಹಾಕ್ಸೋದು ಅಂದರೆ ಒಳ್ಳೆ ಮೈಲೇಜ್ ಬರುತ್ತೆ, ಡೆನ್ಸಿಟಿ ಲೆವೆಲ್ ಎಲ್ಲ ಚೆನ್ನಾಗಿರುತ್ತೆ. ಇನ್ನೊಂದು ಡ್ರೈವರ್ ಪಾಯಿಂಟ್ ಅಂತ ಒಂದು ಆಪ್ಷನ್ ಇದೆ ಗುರು. ನಮ್ಮ ಡ್ರೈವರ್ ಪಾಯಿಂಟಲ್ಲಿ ಡೀಸೆಲ್ ಹಾಕ್ಸೋದ್ರಿಂದ ನಮಗೆ ಒಂದು ಮೆಸೇಜ್ ಬರ್ತಿರುತ್ತೆ, ಡೀಸೆಲ್ ಎಷ್ಟು ಹಾಕ್ಸಿದ್ದೀವಿ, ಎಷ್ಟು ಲೀಟ್ರು, ಎಷ್ಟು, ಯಾವ ಗಾಡಿ ನಂಬರು ಎಲ್ಲ ಬರ್ತಿರುತ್ತೆ ಮೆಸೇಜು ನಮಗೆ, ಪ್ರತಿಯೊಂದು ಡೀಟೇಲ್ಸು.
ಅದ್ರ ಜೊತೆಯಲ್ಲಿ ನಮಗೆ ರಿವಾರ್ಡ್ಸ್ ಥರ ಪಾಯಿಂಟ್ಸ್ ಕಂಟಿನ್ಯೂ ಆಗ್ತಿರುತ್ತೆ. ಇವಾಗ ಒಂದು 30,000 ಪಾಯಿಂಟ್ ಆದರೆ ನಾವು ಜಿಯೋ ಬಂಕಲ್ಲಿ ಯಾವುದಕ್ಕೆ ಬೇಕಾದರೂ ನಾವು ರೀಚಾರ್ಜ್ ಮಾಡ್ಕೋಬೋದು. ಏರ್ಟೆಲ್ ಆಗಿರಲಿ, ಜಿಯೋನೇ ಆಗಿರಲಿ, ಯಾವುದಕ್ಕೆ ಬೇಕಾದರೂ ರೀಚಾರ್ಜ್ ಮಾಡ್ಕೋಬೋದು. ನಮ್ಮ ಚಂದ್ರ ಇದರಲ್ಲಿ 60,000 ಪಾಯಿಂಟ್ಸ್ ಎಷ್ಟೋ ಇತ್ತು, 2 ಮಂತ್ಸ್ ರೀಚಾರ್ಜ್ ಮಾಡ್ಕೊಂಡ್ವಿ ಇವಾಗ. ಆ ಥರನೂ ನಮ್ಮ ಡ್ರೈವರ್ಗಳಿಗೆ ಆ ಥರ ಯೂಸ್ ಆಗುತ್ತೆ ಜಿಯೋ ಬಂಕಲ್ಲಿ ಡೀಸೆಲ್ ಹಾಕ್ಸೋದ್ರಿಂದ. ಸೊ ನೀವು ಜಿಯೋ ಬಂಕಲ್ಲಿ ಡೀಸೆಲ್ ಹಾಕ್ಸ್ರಿ. ಕೆಲವರು ನಮ್ಮದು HPL mileage ಬರುತ್ತೆ ಗುರು, ಭಾರತಲ್ಲಿ ಮೈಲೇಜ್ ಬರುತ್ತೆ ಗುರು ಅಂತ ಹೇಳ್ತಾರೆ. ಅವ್ರವ್ರ ಗಾಡಿ ಅವ್ರವ್ರ ಇಷ್ಟ. ಬಟ್ ನಾವು ಜಿಯೋ ಒಂಥರ ನಂಬಿಕೆ ನಮಗೆ, ಜಿಯೋದಲ್ಲೇ ಡೀಸೆಲ್ ಹಾಕ್ಸ್ತೀವಿ. ಈ ಥರ ಆಫರು ಬೇರೆ ಇದೆ. Then ಇನ್ನೊಂದು ಆಫರ್ ಕೊಡ್ತಾನೆ ಅವಾಗ ಅವಾಗ, ಒಂದಿಷ್ಟು ಪಾಯಿಂಟ್ ಇದ್ದರೆ ನಮಗೆ ಏನಾದರೂ ತಗೋಬೋದು, ಏನಾದರೂ ಐಟಮ್ಸ್ ಲೈಕ್ ಕುಕ್ಕರು ಆ ಥರ ಎಲ್ಲ ಕೊಡ್ತಾನೆ, ಆ ಥರ ಎಲ್ಲ ತೊಗೊಬೋದು. ಅದಕ್ಕೋಸ್ಕರ ನಾವು ಜಿಯೋದಲ್ಲಿ ನಮ್ಮ ಜಿಯೋದಲ್ಲಿ ಆ ಥರ ಆಫರ್ ಕೊಡ್ತಾನೆ ಅಂದ್ಬಿಟ್ಟು ಡೀಸೆಲ್ ಹಾಕ್ಸಲ್ಲ. ನಮ್ಮ ಗಾಡಿಗೆ ಸೆಟ್ ಆಗಿಬಿಟ್ಟಿದೆ, ಒಳ್ಳೆ ಮೈಲೇಜ್ ಬರುತ್ತೆ ಅಂದ್ಬಿಟ್ಟು ನಾವು ಡೀಸೆಲ್ ಹಾಕ್ಸ್ತೀವಿ ಅಷ್ಟೇ. ಅದರಲ್ಲಿ ಇದೇ ಥರ ಆಫರ್ ಇದೆ, ಈ ಥರ ಆಫರ್ನು ಯೂಸ್ ಮಾಡ್ಕೋತಿದ್ದೀವಿ ಅಷ್ಟೇ. ಗುರುನಲ್ಲಿ ಚಿತ್ರದುರ್ಗ ದಾಟದ್ಮೇಲೆ ಮಲಿಕೊಂಡಿದ್ದು, ಹೊಸಪೇಟೆ ರೋಡು ತೊಗೊಂಡ್ಮೇಲೆ ಒಂದು 3 ಅವರ್ ಒಳ್ಳೆ ನಿದ್ದೆ ಮಾಡಿದೆ. ಇವಾಗ ಬಿಜಾಪುರ ರೋಡಲ್ಲಿ ಆಗಲೇ ಹೊಸಪೇಟೆ ದಾಟ್ಕೊಂಡು ಬಿಜಾಪುರ ರೋಡಲ್ಲಿ ಬಂದು ಟೋಲಲ್ಲಿ ಎಬ್ರಿಸ್ತಾ ನಮ್ಮ ಶಂಕರ. ಇವಾಗ ಟೈಮ್ ಬಂದು 1 ಗಂಟೆ ಆಗಿದೆ. ಇಲ್ಲೇ ಒಂದು ಟೀ ಕುಡ್ಕೊಂಡು ಎದ್ದಿದ ತಕ್ಷಣ ಇವಾಗ ಬಂದು ಗಾಡಿ ಎತ್ಕೊಂಡಿದ್ದೀನಿ. ಲೋಡ್ ಆದಾಗಿಂದ ಪಾಪ ನಮ್ಮ ಶಂಕರನೇ ಓಡಿಸಿದ್ದಾನೆ, ಇಲ್ಲಿಂದ ನಾವು ಓಡಿಸ್ಕೊಳ್ಳೋಣ. ಕರ್ನಾಟಕ ಎಲ್ಲ ಪಾಸ್ ಮಾಡಿಕೊಂಡು ಮಹಾರಾಷ್ಟ್ರ ಎಂಟ್ರಿ ಆಗೇ ಬಿಟ್ವಿ ಗುರು. ರೋಡು ಹೊಸಪೇಟೆಯಿಂದ ಸಖತ್ ಹಾಳಾಗ್ಬಿಟ್ಟಿದೆ ಎಲ್ಲ. ಮಳೆ ಏನು ಕತೆನೋ ಗೊತ್ತಿಲ್ಲ, ಸಖತ್ ಹಾಳಾಗಿದೆ. ಬಟ್ ಅಲ್ಲೇ ಅಲ್ಲಿ ಡಿವರ್ಷನ್ ಎಲ್ಲ ಕೊಟ್ಟಿದ್ದಾರೆ, ಅದನ್ನೆಲ್ಲ ಪಾಸ್ ಮಾಡಿಕೊಂಡು ಒಂದು 4, 4:30 ಅಷ್ಟರಲ್ಲಿ ಬಂದ್ಬಿಡ್ತೀನಿ, ಮಹಾರಾಷ್ಟ್ರ ಎಂಟ್ರಿ ಆಗ್ತೀನಿ ಅಂದ್ಕೊಂಡಿದ್ದೆ. ಬಟ್ ನಾನು ಮಹಾರಾಷ್ಟ್ರ ಎಂಟ್ರಿ ಆಗೋ ಅಷ್ಟರಲ್ಲಿ 5 ಗಂಟೆ ಆಗ್ಬಿಡ್ತು. ಇವಾಗ ಟೈಮ್ ಬಂದು 5 ಗಂಟೆ. ಇಲ್ಲಿ ನೋಡಿದ್ರೆ ಬಾರ್ಡ್ರಲ್ಲಿ ಬೇಜಾನ್ ಗಾಡಿಗಳಿದ್ದಾವೆ, ಯಾಕೆ ಅಂತ ಗೊತ್ತಿಲ್ಲ. ಆದಷ್ಟು ಲೇಟ್ ಮಾಡ್ಕೋಬಾರ್ದು. ಏನಂದರೆ ನಮಗೆ ಈ ಬಾಳೆ ಗಿಡ ಓಡಿಸೋ ಟೈಮಲ್ಲಿ ನಮಗೆ ಟೈಮಿಂಗ್ ಗುರು, ಯಾವ ಟೈಮಲ್ಲಿ ಹೋದರೂ ಕೇಳೋರು ಇರಲ್ಲ, ಹೇಳೋರು ಇರಲ್ಲ. ಆರಾಮಾಗಿ ನಾವು ನಿದ್ದೆ ಬಂದರೆ 4 ಅವರ್ ಸೈಡ್ಗೆ ಹಾಕಿ ಮಲಿಕೊಂಡು ಸಹ ಹೋಗ್ಬೋದು. ಬಟ್ ಬಿಸಿಲಲ್ಲಿ ಟೈಮಲ್ಲಿ ಬಿಸಿಲೇನಾದರೂ ಜಾಸ್ತಿ ಆಗಿಬಿಟ್ರೆ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ನಾವು ನಾನ್ ಸ್ಟಾಪ್ ಹೊರ್ಟೋಗ್ತೀವಿ. ಬಾರ್ಡ್ರಲ್ಲಿ ಬೇಜಾನ್ ಗಾಡಿಗಳಿದ್ದಾವೆ. ಏನು ಇಲ್ಲಿನ ಬಾರ್ಡ್ರ್ ಪಾಸ್ ಮಾಡಿಕೊಂಡು 100 200 ಮಾಮೂಲಿನೂ ಕೊಟ್ಕೊಂಡು ಹೋಗಬೇಕು ಮಹಾರಾಷ್ಟ್ರ ಬಾರ್ಡ್ರು.
ಅವರು 100 ರೂಪಾಯಿ ಕೊಟ್ಟು, 100 ರೂಪಾಯಿ ಕೊಟ್ಟರೆ ಈ ಥರ ಸೀಲ್ ಹಾಕಿ ಕೊಟ್ಟ. ನಮ್ಮದು ಗಾಡಿ ಬಂದು 11,800 ಬಂತು ಅಷ್ಟೇ. ಸೀದಾ ಸೋಲಾಪುರ ಎಂಟ್ರಿ ಆಗಿಬಿಟ್ವಿ. ಸೋಲಾಪುರ ಹೈವೇಯಿಂದ ಈ ಕಡೆ ಪುಣೆ ಹೈವೇಗೆ ಲೆಫ್ಟ್ ತಗೊಂಡು ಹೋಗ್ತಾ ಇದ್ದೀನಿ. ಅಂದರೆ ಇನ್ನು ಮುಂದೆ ಹೋದರೆ ಮೈನ್ ರೋಡಲ್ಲೇ 1 ಕಿಲೋಮೀಟ್ರ್ ಹೋಗಿ ತೊಗೊಬೋದು. ಇದು ಶಾರ್ಟ್ ಕಟ್ಟು. ರೋಡು ಚೆನ್ನಾಗಿದೆ, ಅದಕ್ಕೋಸ್ಕರ. ಹಗಲಲ್ಲಾದರೆ ಇನ್ನು ಟ್ರಾಫಿಕ್ ಇದ್ದರೆ ಆ ಕಡೆ ಇನ್ನೂ ಓವರ್ ಟ್ರಾಫಿಕ್ ಇರುತ್ತೆ, ಈ ಕಡೆನೇ ಬಂದರೆ ಬೆಟರು. ರೋಡಲ್ಲಿ ಇವಾಗ ಹೋಗ್ತಾ ಇದ್ದೀನಿ. ಇಲ್ಲಿ ಬಂದರೆ ಅಲ್ಲದೆ ಹಂಗೆ ಸ್ಟ್ರೈಟ್ ಬಂದ್ಬಿಟ್ರೆ ಗುರು, ಇದೇ ಹೈವೇಗೆ ಟಚ್ ಆಗ್ತೀವಿ ಆ ಕಡೆಯಿಂದನೂ. ಬಟ್ ಈ ರೋಡ್ಗೆ ಇಲ್ಲಿ ಜಾಯ್ನ್ ಆಗಲ್ಲ, ಇನ್ನೂ 1 ಕಿಲೋಮೀಟರ್ ಹಿಂದೆನೇ ಆ ಕಡೆ ಜಾಯ್ನ್ ಆಗ್ತೀವಿ ಅಷ್ಟೇ. ಇದು ಬಂದು ಸೋಲಾಪುರ್ ಟು ಪುಣೆ ರೋಡ್. ಈ ರೋಡಲ್ಲಿ ಒಂದು 50ರಿಂದ 60 ಕಿಲೋಮೀಟರ್ ಜರ್ನಿ ಮಾಡ್ತೀವಿ ಅಷ್ಟೇ. Then next right ಹೋಗ್ತೀವಿ. ಇಲ್ಲಿ ಮಹಾರಾಷ್ಟ್ರದಲ್ಲಿ ಅಂದರೆ ಪೊಲೀಸರು ಟೋಲ್ಗೂ ಕಾಟ ಗುರು. ಇವಾಗ ಎರಡು ಟೋಲ್, ಒಂದು ಟೋಲ್ ಪಾಸ್ ಆದೆ ಮಹಾರಾಷ್ಟ್ರ ಎಂಟರ್ ಆಗಿ. ಅಂದರೆ ನೈಟ್ ಟೈಮ್ ಅಂದ್ಬಿಟ್ಟು ಪೊಲೀಸರು ಸ್ವಲ್ಪ ಕಡಿಮೆ ಇರ್ತಾರೆ. ಡೇ ಆದರೆ ಟೋಲಲ್ಲಿ, ಪ್ರತಿಯೊಂದು ಟೋಲಲ್ಲೂ ಇದ್ದೇ ಇರ್ತಾರೆ ಗುರು ಪೊಲೀಸರು. ಇವಾಗ ಬೆಳಕಾಗ್ತಾ ಬಂದಿದೆ, ಮುಂದೆ ಏನಾದರೂ ಟೋಲಲ್ಲಿ ಪೊಲೀಸರು ಇರ್ಬೋದು, ಇಲ್ದೇನೂ ಇರ್ಬೋದು, ಗೊತ್ತಿಲ್ಲ. ನೋಡ್ಕೊಂಡು ಹೋಗೋಣ ಬನ್ನಿ. ಇದ್ರೆ ನನ್ನ ಮಕ್ಕಳಿಗೆ ಒಂದು 100-200 ರೂಪಾಯಿ ಟೋಕನ್ ಕೊಟ್ಟೆ ಹೋಗ್ಬೇಕು, ಸುಮ್ಮನೆ ಮಾತ್ರ ಬಿಡಲ್ಲ. ಪುಣೆ ರೋಡಲ್ಲಿ ಫಸ್ಟ್ ಟೋಲ್ ಪಾಸ್ ಆಗಿ ಗಾಡಿ ಸೈಡ್ಗೆ ಹಾಕ್ದೆ ಗುರು. ಇಲ್ಲೇ ಒಂದು ಟೀ ಏನಾದರೂ ಕುಟ್ಕೊಳ್ಳೋಣ ಅಂದ್ಬಿಟ್ಟು. ಬೇಜಾರಾಗ್ತಿತ್ತು, ಬೆಳಗ್ಗಿನ ಜಾವ ಬೇರೆ ಮಂಕಾಗ್ಬಿಡ್ತೀವಿ. ಅದಕ್ಕೋಸ್ಕರ ನಾನು ಗಾಡಿ ಇಳಿದ ತಕ್ಷಣ ಫಸ್ಟು ಮಾಡೋ ಕೆಲಸ ಅಂದರೆ ನಮ್ಮ ಟೈರ್ಗಳು, ಗಾಡಿನ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋದು. ಮೈನ್ ಟೈರ್ಗಳನ್ನ ಚೆಕ್ ಮಾಡ್ಕೊಳ್ಳೋದು, ಟೈರ್ಗಳಲ್ಲಿ ಏನಾದರೂ ಡೌನ್ ಆಗಿದೆಯಾ ಅಂತ, ಕಲ್ಗಳು ಏನಾದರೂ ಇದಾವ ಅಂತ. ಇವಾಗೆಲ್ಲ ಒಂದು ಟೀ ಏನಾದ್ರು ಕುಡ್ಕೊಂಡು, ರಾತ್ರಿ ಊಟ ಬೇರೆ ಮಾಡಿರಲಿಲ್ಲ, ಅದಕ್ಕೋಸ್ಕರ ಹಸ್ವಾಗ್ತಿತ್ತು, ಏನಾದ್ರು ತಿನ್ಕೊಂಡು ಹೋಗ್ಬೇಕು. ಟೀ ಕುಟ್ಕೊಂಡು ಬಿಸ್ಕೆಟು ಎಲ್ಲ ತಿನ್ಕೊಂಡು ಇರಲಿ ಅಂದ್ಬಿಟ್ಟು ಒಂದೆರಡು ಕುರ್ಕುರೆನೂ ಎತ್ಕೊಂಡೆ, ಟೈಮ್ ಪಾಸಾಗಿ ತಿನ್ಕೊಳ್ಳೋಣ ಅಂತ. ರಾತ್ರಿ ಇನ್ನೊಂದು ಊಟನೇ ಮಾಡಿಲ್ಲ ಗುರು, ಹಸ್ವಾಗ್ತಿತ್ತು, ಅದಕ್ಕೆ ಒಂದೆರಡು ಬಿಸ್ಕೆಟ್ ಪ್ಯಾಕ್ ತಿಂದ್ಬಿಟ್ಟೆ. ನಂದೇನಾಯ್ತಂದರೆ ನಮ್ಗೆ ಲೋಡಾಗಿ ಬಿಟ್ಟಿದ್ಮೇಲೆ ಸಂಜೆ ಮದ್ಗಿರಿಯಲ್ಲಿ ಹೊಟ್ಟೆ ತುಂಬ ಊಟ ಮಾಡಿದ್ವಿ ಡಾಬಾದಲ್ಲಿ. ನಮ್ಮ ಹುಡುಗ ರತೀಶ್ ಅಂದ್ಬಿಟ್ಟು ಸಿಕ್ಕಿದ್ದ, ಅಲ್ಲಿ ಊಟ ಮಾಡಿದ್ರಿಂದ ನಮಗೆ ಹಸ್ವಾಗ್ತಿಲ್ಲ ಅಂದ್ಬಿಟ್ಟು ಹಂಗೆ ಬಂದುಬಿಟ್ವಿ. ಏನು ತಿನ್ನೋದು ಬೇಡ ಅಂದ್ಕೊಂಡು. ಬೆಳಗ್ಗೆ ನೋಡಿದ್ರೆ ಹಸ್ವಾಗ್ತಿದೆ. ಒಂದೇ ಎಲ್ಲಾದ್ರು ಟಿಫನ್ ಬಂದು ತಿನ್ಕೋಬೇಕು, ಇಲ್ಲಾಂದರೆ ರೇಷನ್ ಎಲ್ಲ ಇದೆ, ಎಲ್ಲಾದ್ರು ತರಕಾರಿ ಸಿಕ್ಕರೆ ತೊಗೊಂಡು ಮಾಡ್ಕೊಳ್ಳಬೇಕು. ಇವಾಗ ಇಲ್ಲಿಂದ ಹೊರಡೋಣ.
ನಾನು ಅಲ್ಲಿಂದ ಟೀ ಕುಡಿದು ಒಂದು 1 ಅವರ್ ಓಡಿಸ್ದೆ ಅಷ್ಟೇ, ಮತ್ತೆ ಓಡ್ಸೋಕ್ಕಾಗಲಿಲ್ಲ ನನ್ನ ಕೈಯಲ್ಲಿ. ಅಲ್ಲಿಂದ ನಮ್ಮ ಶಂಕರನ್ನ ಎಬ್ಬರಿಸಿ ಕೊಟ್ಟೆ. ಅಲ್ಲಿಂದ ಮುಂದೆ ಬಂದು ತರಕಾರಿ ತಗೊಂಡು ನಮ್ಮ ಶಂಕರನೇ ಮುಂದೆ ಇನ್ನೇನು ನಗರ್ ಇನ್ನೊಂದು 50 ಕಿಲೋಮೀಟ್ರ್ ಇದೆ ಅನ್ನೋ ಹಂಗೆ ಇಲ್ಲೇ ಒಂದು ಹತ್ರ ಸೈಡ್ಗೆ ಹಾಕಿ ಯಾವುದೋ ಒಂದು ಹಳೆ ಡಾಬಾ ಇಲ್ಲಿ ಒಳಗಡೆ ಅಡುಗೆ ಮಾಡಿ ಎಬ್ರಿಸ್ದ. ನಮ್ಮ ಶಂಕರ ಇದ್ದರೆ ತಿಂಡಿಗೇನು ಟೆನ್ಷನ್ನೇ ಇಲ್ಲ ಗುರು. ಯಾರು ಮಾಡಿದ್ರು ಮಾಡದೇ ಇದ್ರು ಸೈಡ್ಗೆ ಹಾಕಿ ಅಡುಗೆ ಮಾಡಿಕೊಟ್ಬಿಡ್ತಾನೆ. ಒಳ್ಳೆ ಅನ್ನ ಸಾಂಬಾರು ಮಾಡಿದ್ದಾನೆ. ಇವತ್ತು ತಿನ್ಕೊಂಡು ಇಲ್ಲಿಂದ ಬಿಡೋದಷ್ಟೇ. ಏನು ಮಾಡಿದ್ಯಪ್ಪ ಶಂಕರು? ಆಯ್ತಾ ಕಣ್. ಶಂಕರ ಪಾಪ ಒಳ್ಳೆ ನುಗ್ಗೆಕಾಯಿ ಸಾಂಬಾರು ಅನ್ನ ಮಾಡಿದ್ದ, ಮಸ್ತಾಗಿ ತಿನ್ಕೊಂಡು ಅಲ್ಲೇ ಪಾಪ ನಮ್ಮನ್ನ ನೋಡಿ ಒಂದ್ ಎರಡು ಮೂರು ಗಾಡಿ, ಎರಡು ಗಾಡಿ ನನ್ನ ಸೈಡ್ಗೆ ಹಾಕಿ ಅಲ್ಲೇ ಅಡುಗೆ ಮಾಡ್ಕೋತಿದ್ರು. ಅವ್ರನ್ನ ಮಾತಾಡಿಸ್ಕೊಂಡು ಅಲ್ಲಿಂದ ಸೀದಾ ಒಂದ್ ಸ್ವಲ್ಪ ಮುಂದೆ ಬಂದ್ವಿ. ಇಲ್ಲೇ Jio ಬಂಕು, ನಗರ್ ಇನ್ನೊಂದು 40 ಕಿಲೋಮೀಟ್ರ್ ಇರಬೇಕಾದ್ರೆ ಡೀಸೆಲ್ ಫುಲ್ ಟ್ಯಾಂಕ್ ಮಾಡ್ಸೋಣ ಅಂದ್ಬಿಟ್ಟು ಇಲ್ಲೇ ಸೈಡ್ಗೆ ಹಾಕ್ಕೊಂಡಿದ್ವಿ. ಇಲ್ಲಿ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡ್ರೆ ಹೊರ್ಟೋಗ್ತೀವಿ ಗುರು. ನಾಳೆ ಬೆಳಿಗ್ಗೆ ಅಷ್ಟರಲ್ಲಿ ಬಾ ಅಂತಿದ್ದಾನೆ, ಆರಾಮಾಗಿ ಹೊರ್ಟೋಗ್ತೀವಿ. ನಾಳೆನೇ ಅನ್ಲೋಡು ಆಗ್ಬಿಡ್ಬೋದು. ನೋಡ್ಗುರು, ದುರ್ಗಾ ಹತ್ರ ಹಾಕ್ಸಿದ್ದು ಫುಲ್ ಟ್ಯಾಂಕು. ಮತ್ತು ಇಲ್ಲಿ 8,164 ರೂಪಾಯಿ ಇಡ್ಸಿದೆ. ಅಂದರೆ ಲೀಟರ್ ಎಷ್ಟು? 90 ಲೀಟರ್ ಇಡ್ಸಿದೆ ಗುರು ಅಷ್ಟೇ. ಒಳ್ಳೆ ಮೈಲೇಜೇ ಬಂದಿದೆ ಗಾಡಿ. ಗುರು, ನಾಸಿಕ್ ರೋಡಲ್ಲಿ ಹೋಗ್ತಾ ಇದ್ದೀವಿ. ಬಿಸಿಲು ಇದೆ, ನೋಡಿದ್ರೆ ಮಳೆನೂ ಬರ್ತಾ ಇದೆ. ಇದೇನು ಕತೆ ಅಂತ ಗೊತ್ತಾಗ್ತಾ ಇಲ್ಲ. ಇಲ್ಲಿಂದ ಈ ಸಿಂಗಲ್ ರೋಡ್ಗಳಲ್ಲಿ ಪಾಸ್ ಆಗೋದೇ ಸ್ವಲ್ಪ ಕಷ್ಟ. ಗಾಡಿಗಳು ಹಿಂಗೆ ಅಂದ್ರೆ ಹಂಗೆ ಹೋಗ್ತಾ ಇರ್ತವೆ. ಹೌದಾ? SLVನಪ್ಪ ಏನೋ ಮಾಲ್ ಹಾಕ್ಕೊಂಡು ಅದ್ರ ಮೇಲೆ ಕ್ರೇಟ್ ಕಟ್ಟೋರಲ್ಲ. ನಾವು ಅದೇ ಥರ ಮಾಲ್ ಹಾಕ್ಕೊಂಡು ಕ್ರೇಟ್ ಕಟ್ಕೊಂಡು ಬರಬೇಕು, ಬೇರೆ ವಿಧಿ ಇಲ್ಲ. ಅದೊಂದು ಲೋಡ್ ಇದೆ ಅಂತ ನಮ್ಮ ಶಂಕರ ಗೊತ್ತಿರೋರ್ದು ಒಂದು ಲೋಡ್ ಇದೆ ಅಂತ ಹೇಳ್ತಾ ಇದ್ದಾನೆ. ನಾವು ಹೋಗಿದ ತಕ್ಷಣ ಲೋಡ್ ಹಾಕ್ಬಿಟ್ರೆ ನಮ್ಮ ಅದೃಷ್ಟ. ನಮ್ಮದು ಅನ್ಲೋಡಿಂಗ್ ಬಂದು ಇನ್ನೊಂದು ಬರೋಡಾಯಿಂದ ಒಂದು 20 ಕಿಲೋಮೀಟ್ರು ವಡೋದರ. ಆದ್ರೆ ಇದರಲ್ಲೇ ಒಂದು 20 ಕಿಲೋಮೀಟ್ರಲ್ಲೇ ಅನ್ಲೋಡ್ ಆಗಿಬಿಡುತ್ತೆ. ಮತ್ತೆ ಲೋಡಿಂಗ್ ಯಾವ ಕಡೆನೋ ನೋಡಿಕೊಂಡು ಲೋಡ್ ಮಾಡಿಕೊಂಡು ಬಂದ್ಬಿಡಬೇಕು. ಬೆಟ್ಟ ಗುಡ್ಡಗಳು ನೋಡೋದಕ್ಕೆ ಸಖತ್ತಾಗಿರುತ್ತೆ ಗುರು. ಇಲ್ಲೇನಾದ್ರೂ ಸ್ವಲ್ಪ ಲೈಟಾಗಿ ಮಳೆ ಬರ್ತಿದ್ರೆ ಇನ್ನೂ ಸಖತ್ತಾಗಿರುತ್ತೆ ಗಾಡಿಗಳು ಓಡ್ಸೋಕ್ಕಂತೂ.